ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂಡ್ ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಆಷಾಢ ಮಾಸದ ಮೂರನೇ ಶುಕ್ರವಾರ ಇವತ್ತು. ಸೊ ಶುಕ್ರವಾರ ಅಂದ್ರೆ ಆಬ್ವಿಯಸ್ಲಿ ನಾನು ಮನೆ ಮೇನ್ ಡೋರ್ ಎಲ್ಲ ನೀಟಾಗಿ ಒರೆಸ್ಕೊಂಡು ಅದ್ರ ಮೇಲೆ ಸ್ವಸ್ತಿಕ್ ಚಿಹ್ನೆನ ಬರಿತೀನಿ ಕಂಪಲ್ಸರಿ. ಅಂಡ್ ಅದ್ರಲ್ಲೂ ಆಷಾಢ ಶುಕ್ರವಾರದಲ್ಲಿ ಈ ರೀತಿ ಮಾಡೋದ್ರಂತೂ ತುಂಬಾನೇ ಒಳ್ಳೇದು. ಇನ್ನ ಮಾಮೂಲಿ ನನ್ನ ಪೂಜೆ ರೊಟೀನ್ ಸ್ಟಾರ್ಟ್ ಆಗುತ್ತೆ ಬೆಳಿಗ್ಗೆಯಿಂದ. ಇನ್ನ ನಮ್ಮನೆ ದೇವ್ರ ಮನೆಗೆ ಒಂದು ಎರಡು ಹೂವ ಇಟ್ರೆ ಖಂಡಿತ ಸಮಾಧಾನನೇ ಆಗಲ್ಲ ನನ್ಗಂತೂ. ಅದ್ರಲ್ಲೂ 2-3 ತರ ಹೂವ ಆದ್ರೂ ತಂದಿಟ್ಟೇ ಇರ್ತೀನಿ ನಾನು. ರೋಸು, ಶಾಮಂತಿಗೆ, ನಮ್ಮನೆ ಗಿಡದಲ್ಲಿ ಬಿಟ್ಟಿರುವಂತ ಹೈಬಿಸ್ಕಸ್ ಅಂತೂ ಇದ್ದೇ ಇರುತ್ತೆ. ಇನ್ನ ಅದ್ರ ಜೊತೆ ಎಕ್ಸ್ಟ್ರಾ ಹೂವಗಳು ಅಂತಂದ್ರೆ ಮಾರ್ಕೆಟ್ ಹೋದಾಗ ಯಾವ್ದ್ ಕಣ್ಣಿಗೆ ಫ್ರೆಶ್ ಆಗಿ ಕಾಣಿಸುತ್ತೆ, ಸೊ ಅದನ್ನ ತಗೊಂಡ್ ಬಂದಿರ್ತೀನಿ. ಇನ್ನ ಇವತ್ತಿಗೆ ಸಂಪಿಗೆ ಹೂ ಬೇಕಾಗಿತ್ತು, ಅದು ಎಲ್ಲೂ ಕಣ್ಣಿಗೆ ಕಾಣಿಸ್ಲಿಲ್ಲ. ಸೊ ಹಾಗಾಗಿ ಇಷ್ಟು ಹೂಗಳನ್ನ ಮಾತ್ರ ಪರ್ಚೇಸ್ ಮಾಡ್ಕೊಂಡ್ ಬಂದೆ. ಬಂದು ದೇವ್ರ ಮನೆ ಎಲ್ಲ ರೆಡಿ ಮಾಡ್ತಾ ಇದೀನಿ. ನನ್ಗೆ ನಮ್ ಜೇನು ಸ್ಕೂಲ್ಗೆ ಹೋಗೋದಕ್ಕಿಂತ ಮುಂಚೆ ದೇವ್ರ ಮನೇಲಿ ದೀಪ ಹಚ್ಚಿರ್ಬೇಕು ಅಂತ ಅಂಡ್ ತುಂಬಾ ವ್ಲಾಗ್ಗಳಲ್ಲಿ ಹೇಳಿದೀನಿ ಕೂಡ. ಸೊ ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದೀನಿ. ಇನ್ನ ಮಲ್ಲಿಗೆ ಹೂವ ಅಂತೂ ಕಂಪಲ್ಸರಿ ಇರ್ಲೇಬೇಕು. ನೋಡಿ ನಮ್ ಗಣಪತಿ ಎಷ್ಟು ಚೆನ್ನಾಗ್ ಕೂತಿದ್ದಾರೆ ಹೂವಗಳ ಮಧ್ಯದಲ್ಲಿ ಅಂತ. ಅಂಡ್ ಇದನ್ನ ನೋಡೋದಕ್ಕೆ ಒಂಥರ ಕಣ್ಣಿಗೆ ಹಬ್ಬ ಅಂತ ಅನ್ಸುತ್ತೆ. ನಾವ್ ಸುಮ್ನೆ ಹಾಲಲ್ಲಿ ಓಡಾಡ್ತಾ ಇದ್ರು ದೇವ್ರ ಮನೆ ಕಡೆ ತಿರುಗಿ ನೋಡ್ಬೇಕು ಅನ್ನುವಂತ ಒಂದು ಫೀಲಿಂಗ್ ಕೊಡುತ್ತೆ. ಇನ್ನ ನನ್ನ ಇವತ್ತಿನ ದಿನದ ಪೂಜೆ ಏನೋ ಬೇಗನೆ ಮುಗೀತು. ಯಾಕೆ ಅಂದ್ರೆ ಇವತ್ ನಾನು ಪ್ರಸಾದ ಅಂತೆಲ್ಲ ಮಾಡೋದಕ್ಕಾಗ್ಲಿಲ್ಲ. ನಮ್ ಸಿಹಿ ಬೇರೆ ಇವತ್ತು ಬೇಗ ಜೇನು ಜೊತೆನೆ ಎದ್ದಿದ್ರಿಂದ ಒಂದ್ ಸ್ವಲ್ಪ ಕೆಲ್ಸ ಜಾಸ್ತಿನೇ ಇತ್ತು. ಇನ್ನ ಪ್ರಸಾದಕ್ಕೆಲ್ಲ ಅಷ್ಟು ಟೈಮ್ ಆಗ್ಲಿಲ್ಲ. ಸೊ ಹಾಲಂತೂ ಕಂಪಲ್ಸರಿ ಇಟ್ಟೇ ಇಡ್ತೀನಿ ನಾನು. ಇನ್ನ ಹಾಲು ಎಲ್ಲ ಇಟ್ಟು ನನ್ನ ಪೂಜೆನ ಮುಗಿಸ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ದೇವ್ರ ಮನೇಲಿ ದೀಪ ಹಚ್ಚಿದ್ರೆ ಏನೋ ಒಂಥರ ಕಳೆ ಅವತ್ತು. ಇನ್ನ ಲಲಿತ ಸಹಸ್ರನಾಮ ಬೇರೆ ಯಾವತ್ತು ಮಿಸ್ ಮಾಡಿದ್ರುನು ಶುಕ್ರವಾರದೊತ್ತಂತೂ ಕಂಪಲ್ಸರಿ ಹೇಳೇ ಹೇಳ್ತೀವಿ ಮನೇಲಿ. ಅದ್ರ ಜೊತೆಗೆ ನಮ್ಮ ಸಿಹಿಗೂ ಇವಾಗ ಕೇಳಿ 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 ಆಲ್ಮೋಸ್ಟ್ ಸುಮಾರು ಲಲಿತ ಸಹಸ್ರನಾಮದ ಶ್ಲೋಕಗಳು ಒಂಥರ ಬಾಯಿಗೆ ಬಂದ್ಬಿಟ್ಟಿದೆ. ಇನ್ನ ಸಿಹಿ ಇದ್ರೆ ನನ್ನ ದೇವ್ರ ಮನೇಲಿರ್ಲಿ ಇಲ್ಲ ಅಡ್ಗೆ ಮನೇಲಿರ್ಲಿ ನನ್ ಮೇಲೆ ಕುತ್ಕೊಂಡು ಇರ್ಬೇಕು, ಇಲ್ಲ ನನ್ ಜೊತೆನೇ ಇರ್ಬೇಕು. ಸೊ ಅದೊಂದು ಹ್ಯಾಬಿಟ್ ಆಗೋಗಿದೆ.
ಅಂಡ್ ನಾವು ಲಲಿತ ಸಹಸ್ರನಾಮ ಹೇಳ್ತಾ ಇದ್ದಾಗ್ಲೂ ಬಂದು ತೊಡೆ ಮೇಲೆ ಕುತ್ಕೊಂಡು ಪಟ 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 ಅಂತ ಏನಾದ್ರೂ ಹೇಳ್ತಾ ಇರೋದು ಅಭ್ಯಾಸ ಆಗೋಗಿದೆ ನಮ್ ಸಿಹಿಗೆ. ಇನ್ನ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡಿಗೆ ಮನೆಗೆ ಓಡೋಗ್ಬೇಕು ಇವತ್ತಿನ ಬ್ರೇಕ್ಫಾಸ್ಟ್ಗೆ ಅಂತ. ಅಂಡ್ ಇವತ್ತು ತುಂಬಾನೇ ಗಡಿಬಿಡಿಯಲ್ಲಿ ಬ್ರೇಕ್ಫಾಸ್ಟ್ ನ ರೆಡಿ ಮಾಡ್ಕೊಂಡಿದ್ದಂತ ಕಾರಣ ಇವತ್ತು ನಾನು ಬ್ರೇಕ್ಫಾಸ್ಟ್ ವಿಡಿಯೋ ಎಲ್ಲ ಏನು ಶೂಟ್ ಮಾಡ್ಕೊಳ್ಳಿಲ್ಲ. ಬಟ್ ಒಂದು ಸಿಂಪಲ್ ಆಗಿರುವಂತ ಒಂದು ಸ್ನ್ಯಾಕ್ ರೆಸಿಪಿನ ಇದರಲ್ಲಿ ಆಡ್ ಮಾಡಿದೀನಿ. ನಾನಿಲ್ಲಿ ಒಂದ್ ಬೌಲ್ಗೆ ಒಂದು 3 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ನಾನು ಅಷ್ಟಾಗಿ ಮೈದಾ ಹಿಟ್ಟನ್ನ ಯೂಸ್ ಮಾಡಲ್ಲ, ಬಟ್ ಕೆಲವೊಂದ್ಸತಿ ತುಂಬಾ ಅಪರೂಪಕ್ಕೆ ಯಾವಾಗ್ಲಾದ್ರೂ ಒಂದ್ಸತಿ ತಿಂದ್ರೆ ಓಕೆ ಅಂತ ಅಂದ್ಬಿಟ್ಟು ಮೈದಾ ಹಿಟ್ಟನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ 3 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ ಇಲ್ಲಿ. ಇನ್ನ ಅದಕ್ಕೆ ಒಂದ್ 2 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಆಡ್ ಮಾಡ್ಕೊಳ್ತೀನಿ. ಇನ್ನ ನಾನಿಲ್ಲಿ ಮಕ್ಳಿಗೆ ಅಂತಾನೆ ಮಾಡ್ತಾ ಇರೋದ್ರಿಂದ ನಾನು ಜಾಸ್ತಿ ಇಂಗ್ರೀಡಿಯೆಂಟ್ಸು, ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆ ರೀತಿ ಏನು ಯೂಸ್ ಮಾಡ್ತಾ ಇಲ್ಲ. ತುಂಬಾನೇ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಇನ್ನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನು ಒಂದು 1/4 ಚಮಚ ಆಗುವಷ್ಟು ಖಾರದ ಪುಡಿನ ತಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ. ಇದು ಅಂತ ಖಾರ ಏನು ಇರೋದಿಲ್ಲ, ಬಟ್ ಆದ್ರೂನು ನಾನಿಲ್ಲಿ ಕ್ವಾಂಟಿಟಿ ಕಮ್ಮಿನೇ ತಗೊಂಡಿದ್ದೀನಿ. ಇದನ್ನ ಖಾರನ ನೀವು ಹೆಚ್ಚು ಕಮ್ಮಿ ನೋಡ್ಕೊಂಡು ಬಳಸ್ಕೊಳ್ಬೋದು. ಇನ್ನ ಇದನ್ನ ಈಗ ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ನೀರ್ನ ಆಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀರನ್ನ ನೋಡ್ಕೊಂಡು ಹಾಕೊಳ್ಬೇಕಾಗತ್ತೆ, ಎಷ್ಟು ಬೇಕು ಅಷ್ಟು ಮಾತ್ರ. ಸ್ವಲ್ಪ ತಿಕ್ಕಾಗಿದ್ರೇನೆ ಇದು ಚೆನ್ನಾಗ್ ಬರುತ್ತೆ. ಅಂಡ್ ಲೈಟ್ ಕೋಟಿಂಗ್ ಆದ್ರೆ ಸಾಕು. ತುಂಬಾ ತೀರಾ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇದ್ರೂನು ಈ ಬ್ಯಾಟರು ಅಷ್ಟು ಚೆನ್ನಾಗ್ ಬರಲ್ಲ. ಇನ್ನ ಈ ಬ್ಯಾಟರ್ನ ರೆಡಿ ಮಾಡ್ಕೊಂಡು ಸೈಡಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದಕ್ಕೆ ಇಟ್ಬಿಡೋಣ. ಇನ್ನ ಅಷ್ಟರಲ್ಲಿ ಬೇಬಿ ಕಾರ್ನ್ನ ಒಂದು ಪ್ಯಾಕೆಟ್ ಆಗುವಷ್ಟು ಬೇಬಿ ಕಾರ್ನ್ನ ತಗೊಂಡಿದ್ದೀನಿ ನಾನು. ಬೇಬಿ ಕಾರ್ನ್ನ ನೀಟಾಗಿ ವಾಶ್ ಮಾಡಿ ಇದನ್ನ ಈಗ ಒಂದು ಬೇಬಿ ಕಾರ್ನ್ ಅಲ್ಲಿ 4 ಭಾಗ ಮಾಡ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟ್ ಒಂದು ಬೇಬಿ ಕಾರ್ನ್ನ ಕೂಡ ನಾವು ಯೂಸ್ ಮಾಡ್ಕೊಂಡು ಮಾಡ್ಬೋದು, ಬಟ್ ನಾನಿಲ್ಲಿ ಆದಷ್ಟು ಚಿಕ್ಕ ಚಿಕ್ಕ ಪೀಸಸ್ ಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. 1 bite or 2 bite easy go ಅಂತ ಅಂದ್ಬಿಟ್ಟು. ಅಂಡ್ ಸೇಮ್ ಅದೇ ರೀತಿ ಎಲ್ಲಾ ಬೇಬಿ ಕಾರ್ನ್ಗಳನ್ನು ನೀಟಾಗಿ ಕಟ್ ಮಾಡಿ ಎತ್ತಿಟ್ಟಿದ್ದೀನಿ. ಈಗ ಇನ್ನ ಬೇಬಿ ಕಾರ್ನ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು. ಸೊ ಈಗ ಒಂದು ಪ್ಯಾನ್ನ ಇಡ್ತಾ ಇದ್ದೀನಿ ಬಿಸಿ ಆಗೋದಕ್ಕೆ ಅಂತ. ಪ್ಯಾನ್ಗೆ ಒಂದ್ ಸ್ವಲ್ಪ ಎಣ್ಣೆನ ಹಾಕಿ ಕಾಯೋದಕ್ಕೆ ಬಿಡ್ಬೇಕು. ಇಲ್ಲಿ ಈ ಕಡೆ ಪ್ಯಾನ್ ಸ್ವಲ್ಪ ಬಿಸಿ ಆಗ್ಬೇಕು. ಬಿಸಿ ಆದ್ಮೇಲೆ ಅದಕ್ಕೆ ಎಣ್ಣೆನ ಸೇರಿಸ್ತಾ ಇದ್ದೀನಿ.
ಇದನ್ನ ಡೀಪ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಇಷ್ಟ ಪಡದೇ ಇರೋರು ಬೇಕಾದ್ರೆ ಬೇಬಿ ಕಾರ್ನ್ನ ಬಿಸಿ ನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಅದನ್ನ ಕುದಿಸಿ ಬಾಯ್ಲ್ ಮಾಡಿ ಎತ್ತಿಟ್ಟು ಅದಕ್ಕೆ ನಾವು ಈ ಬ್ಯಾಟರ್ ಏನ್ ರೆಡಿ ಮಾಡ್ಕೊಂತೀವಲ್ಲ ಸೇಮ್ ಬ್ಯಾಟರ್ನ ರೆಡಿ ಮಾಡ್ಕೊಂಡು ಇದ್ರಲ್ಲಿ ಡಿಪ್ ಮಾಡಿ ನಾವು ಶಾಲೋ ಫ್ರೈ ಕೂಡ ಮಾಡ್ಬೋದು, ತವಾ ಫ್ರೈ ಕೂಡ ಮಾಡ್ಬೋದು. ಅಂಡ್ ಈ ಬ್ಯಾಟರ್ಗೆ ನಾನಿಲ್ಲಿ ಒಂದ್ ಸ್ವಲ್ಪ ಫ್ಲೇವರ್ಗೆ ಅಂತ ಆರಿಗ್ಯಾನೋನ ಹಾಕೊಳ್ತಾ ಇದ್ದೀನಿ, ಇದು ಆಪ್ಷನಲ್. ಅಂಡ್ ಎಸ್, ಬೇಬಿ ಕಾರ್ನ್ ಕೂಡ ರೆಡಿ ಆಗಿದೆ, ಇಲ್ಲಿ ಬ್ಯಾಟರ್ ಕೂಡ ರೆಡಿ ಆಗಿದೆ. ಈಗ ಬೇಬಿ ಕಾರ್ನ್ಸ್ನ ಈ ಬ್ಯಾಟರ್ ಅಲ್ಲಿ ಹಾಕೊಳ್ತಾ ಇದ್ದೀನಿ. ಇದು ತುಂಬಾ ಜಾಸ್ತಿ ತಿಕ್ಕಾಗೂ ಕೋಟ್ ಆಗ್ಬಾರ್ದು, ಮತ್ತೆ ಅದು ನಾವೇನ್ ಹಿಟ್ಟು ಹಾಕೊಂಡಿದೀವಿ, ಬ್ಯಾಟರ್ ರೆಡಿ ಮಾಡ್ಕೊಂಡಿದೀವಿ, ಅದು ಬೇಬಿ ಕಾರ್ನ್ಗೆ ಹಿಡ್ದೇ ಇಲ್ಲ ಅಂತಾನು ಅನ್ನಿಸ್ಬಾರ್ದು. ಇನ್ನ ಮಾಮೂಲಿ ಬಜ್ಜಿನ ಹೇಗ್ ಮಾಡ್ತೀವಿ, ಕಡಲೆ ಹಿಟ್ಟಲ್ಲಿ ಡಿಪ್ ಮಾಡಿ ಎಣ್ಣೆಲಿ ಡೀಪ್ ಫ್ರೈ ಮಾಡ್ತೀವಲ್ಲ, ಸೇಮ್ ಅದೇ ಪ್ರೊಸೀಜರ್, ಬಟ್ ಇಲ್ಲಿ ಕಡಲೆ ಹಿಟ್ಟು. ಇನ್ನ ಮಾಮೂಲಿ ಬಜ್ಜಿಗಳನ್ನ ಹೇಗ್ ಮಾಡ್ತೀವಿ, ಕಡಲೆ ಹಿಟ್ಟಲ್ಲಿ ಡಿಪ್ ಮಾಡ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡ್ತೀವಲ್ಲ, ಸೇಮ್ ಅದೇ ರೀತಿಯಾಗಿ. ಬಟ್ ಇಲ್ಲಿ ಕಡಲೆ ಹಿಟ್ಟು ಯೂಸ್ ಮಾಡ್ತಾ ಇಲ್ಲ, ಅದ್ರ ಬದಲು ಮೈದಾ, ಕಾರ್ನ್ಫ್ಲೋರು, ಉಪ್ಪು, ಖಾರ ಮತ್ತೆ ಆರಿಗ್ಯಾನೋನ ಯೂಸ್ ಮಾಡಿದೀನಿ. ಅಂಡ್ ಇದನ್ನ ಇಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ತಾ ಇದೀನಿ. ಇನ್ನ ಇದನ್ನ ಲಂಚ್ ಬಾಕ್ಸ್ಗೆ ಸ್ನಾಕ್ಸ್ ಆಗಿ ಕೂಡ ಹಾಕ್ಬೋದು, ಇಲ್ಲ ಈವ್ನಿಂಗ್ ಸ್ನಾಕ್ಸ್ ಆಗಿ ಕೂಡ ಮಕ್ಳಿಗೆ ಮಾಡ್ಕೊಡ್ಬೋದು. ತುಂಬಾನೇ ಇಷ್ಟಪಟ್ಟು ತಿಂತಾರೆ. ನಮ್ಮನೇಲಂತೂ ಇದು ನಾನು ಮಾಡಿದ್ದು ಫಸ್ಟ್ ಟೈಮ್ ಆದ್ರೂನು ತುಂಬಾನೇ ಇಷ್ಟಪಟ್ಟು ತಿಂದ್ರು ಮಕ್ಳು. ಅಂಡ್ ಮತ್ತೆ ಇದನ್ನ ಆಕ್ಚುಲಿ ಈವ್ನಿಂಗ್ ಸ್ನಾಕ್ಸ್ಗೆ ಅಂತ ಮಾಡಿದ್ದು, ಮತ್ತೆ ನೈಟ್ ಊಟದ ಜೊತೆ ಕೂಡ ಇದನ್ನ ನೆಂಚ್ಕೊಂಡ್ ತಿಂದ್ರು, ಅಷ್ಟು ಚೆನ್ನಾಗಿತ್ತು. ಮಕ್ಳಿಗೆ ಅಲ್ಲ ನಮ್ಗೇನೆ ಒಂದ್ಸತಿ ಬಾಯಲ್ಲಿ ಇಟ್ಕೊಂಡ್ರೆ ಖಂಡಿತ ಅದ್ ಸಾಕಾಗಲ್ಲ, ಮತ್ತೆ 2-3 ಬೈಟ್ಸ್ ತಗೊಳ್ತಾನೆ ಇರ್ತೀವಿ, ಸಾಕು ಅಂತಾನೆ ಅನ್ಸಲ್ಲ, ಅಷ್ಟು ಚೆನ್ನಾಗಿತ್ತು. ಅಂಡ್ ಲೈಟ್ ಆಗಿ ಉಪ್ಪು ಖಾರ ಇತ್ತು, ಸೊ ಓಕೆ. ತುಂಬಾ ಖಾರ ಇಷ್ಟಪಡೋರು ಒಂದ್ ಸ್ವಲ್ಪ ಜಾಸ್ತಿ ಖಾರನ ಹಾಕೊಳ್ಬೋದು. ಇನ್ನ ಇದನ್ನ ಬಿಸಿ ಇರುವಾಗ್ಲೇ ತಿನ್ಬೇಕು ಅನ್ನೋಂಥದ್ದು ಏನೂ ಇಲ್ಲ, ತಣ್ಣಗಾದ್ಮೇಲೆ ಕೂಡ ಇದ್ರ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನಾವು ಯೂಶಲಿ ಮೆಣಸಿನ್ಕಾಯಿ ಬಜ್ಜಿ, ಇಲ್ಲ ಈರುಳ್ಳಿ ಪಕೋಡಾಗಳು, ಇಲ್ಲ ಹೀರೆಕಾಯಿ ಬಜ್ಜಿ, ಕ್ಯಾಪ್ಸಿಕಮ್ ಬಜ್ಜಿ ಈ ರೀತಿಯಾಗಿ ಮಾಡ್ತಾನೆ ಇರ್ತೀವಿ. ಬಟ್ ಅದ್ರಲ್ಲಿ ಬೇಬಿ ಕಾರ್ನ್ ನ ಯೂಸ್ ಮಾಡ್ಕೊಂಡ್ ಮಾಡಿದ್ರೆ ಇದು ಟೇಸ್ಟ್ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಅಂಡ್ ಯಾವಾಗ್ಲೂ ಒಂದೇ ತರ ತಿಂದು ತಿಂದು ಬೇಜಾರಾಗಿರುತ್ತೆ. ಸೊ ಇದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ನೇ ಕೊಡುತ್ತೆ ಅಂತ ಹೇಳ್ಬೋದು. ಅಂಡ್ ಎಸ್ಪೆಷಲಿ ಕಿಡ್ಸ್ಗಂತೂ ತುಂಬಾನೇ ಇಷ್ಟ ಆಗುತ್ತೆ ಈ ರೆಸಿಪಿ. ಅಂಡ್ ಇದನ್ನ ಕಿಡ್ಸ್ ಫೇವ್ರೆಟ್ ರೆಸಿಪಿ ಅಂತಾನೆ ಹೇಳ್ಬೋದು. ಇನ್ನ ಇದು ನಾವ್ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಯೂಸ್ ಮಾಡಿಲ್ಲ, ತುಂಬಾ ಸಿಂಪಲ್ ಆಗಿ ಮಾಡುವಂತ ರೆಸಿಪಿ. ಇದನ್ನ ಒಂದ್ಸತಿ ಟ್ರೈ ಮಾಡಿ ತಿಂದವರು ಒನ್ ಮೋರ್ ಒನ್ ಮೋರ್ ಅಂತ ಕೇಳ್ತಾನೆ ಇರ್ತಾರೆ. ಅಂಡ್ ಎಸ್, ಇಲ್ಲಿಗೆ ನಮ್ಮ ಹೊಸ ರೆಸಿಪಿ babycorn recipe ready ಆಗಿದೆ. ನೀವೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡೋದಕ್ಕೆ ಅಷ್ಟು ಚೆನ್ನಾಗಿದೆ ಅಂತಲ್ಲ, ತಿನ್ನೋದಕ್ಕೆ ಕೂಡ ಅಷ್ಟೇ ಚೆನ್ನಾಗಿದೆ.
ಹೊರಗಡೆಯಿಂದ ತುಂಬಾನೇ ಕ್ರಿಸ್ಪಿಯಾಗಿ ಗರ್ಗರಿಯಾಗಿದೆ, ಒಳಗಡೆ ಬೇಬಿ ಕಾರ್ನ್ ಸ್ವಲ್ಪ ಸಾಫ್ಟ್ ಆಗೇ ಇರುತ್ತೆ. ಅಂಡ್ ಎಸ್, ಇಲ್ಲಿಗೆ ನನ್ನ ಸ್ನಾಕ್ಸ್ ರೆಸಿಪಿ ಎಪಿಸೋಡ್ ಕಂಪ್ಲೀಟ್ ಆಯ್ತು. ಅಂಡ್ ನಾವ್ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಾ ಇರೋರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗಾಗಿ ನನ್ನ ಎಲ್ಲಾ ವಿಡಿಯೋ ಅಪ್ಡೇಟ್ಸ್ ನಿಮ್ಗೆ ಸಿಗುತ್ತೆ. Thank you, take care and keep smiling.